Hi hello friends, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತೇನೆ. ಇವತ್ತೊಂದು ಬ್ಯೂಟಿಫುಲ್ ಕಲೆಕ್ಷನ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಏನಂದರೆ ನೆಕ್ಲೆಸ್ಸು, ಈ ಪ್ಯಾಟ್ರನಲ್ಲಿ ಶುರುವಾಗುವಂಥ ನೆಕ್ಲೆಸ್ ಡಿಸೈನನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿರೋ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಕೇವಲ ಇಪ್ಪತ್ತು ಗ್ರಾಮ್ಸ್ ಒಳಗಡೆ ಸಿಗುವಂತಹ ನಿಮಗೆ ನೆಕ್ಲೆಸ್ ವಿತ್ ಪರ್ಲಲ್ಲಿ ಸಿಗುವಂಥದ್ದು ಮತ್ತು ಗೋಲ್ಡಲ್ಲಿ ಸಿಗುವಂಥದ್ದು, ಹ್ಯಾಂಟಿಕಲ್ಲಿ ಸಿಗುವಂಥ ನೆಕ್ಲೆಸ್ ಇವತ್ತು ವಿತ್ ಸ್ಟೋನಲ್ಲಿ ಡಿಸೈನ್ ಆಗಿರೋ ನೆಕ್ಲೆಸ್ ಡಿಸೈನನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕು, ಸಬ್ಸ್ಕ್ರೈಬು, ಶೇರು ಮಾಡೋದನ್ನು ಮರಿಬೇಡಿ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ನೋಡಿ, ಮೊದಲನೇ ಡಿಸೈನ್ ಈ ರೀತಿಯಲ್ಲಿದೆ. ಹದಿನಾರು ಗ್ರಾಮ್ಸಲ್ಲಿ ನಿಮಗೆ ಈ ನೆಕ್ಲೆಸ್ಸು ಸಿಗುತ್ತೆ. ನಿಮಗೆ ಮೇಲ್ಗಡೆ ಗೋಲ್ಡಲ್ಲಿ ಒಂದು ಚೈನ್ ರೀತಿಯಲ್ಲಿ ಬಂದು ಮತ್ತು ಕೆಳಗಡೆ ಸ್ಟೋನ್ ವರ್ಕು ಕೂಡ ಇದೆ. ನಿಮಗೆ ಸ್ಟೋನ್ ಯಾವ ಕಲರ್ ಬೇಕಾದರೂ ನೀವು ಸ್ಟೋನನ್ನು ಚೇಂಜ್ ಮಾಡಿಸ್ಕೊಬೋದು. ಮತ್ತು ಬ್ಯಾಕಿಗೆ ಥ್ರೆಡ್ ವರ್ಕನ್ನು ಕೊಡ್ತಾರೆ, ಬೇಕಂದರೆ ನೀವು ಚೈನ್ ವರ್ಕಲ್ಲೂ ಕೂಡ ಮಾಡಿಸ್ಕೊಬೋದು. ಮಾವಿನಕಾಯಿ ಬಾರ್ಡರಲ್ಲಿ ರೆಡಿಯಾಗಿದೆ ಮತ್ತು ವಿತ್ ಲಕ್ಷ್ಮಿ ಪೆಂಡೆಂಟು ತುಂಬಾ ಬ್ಯೂಟಿಫುಲ್ ಆಗಿದೆ. ತುಂಬ ಯೂನಿಕ್ ಆಗಿರುವಂಥ ಕಲೆಕ್ಷನ್ಸು. ಬೇಕಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಡಿಸೈನನ್ನು ನೋಡ್ಕೊಂಬರೋಣ ಬನ್ನಿ. ನೋಡಿ, ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟ್ ಆಗಿದೆ. ಫಸ್ಟ್ ನೆಕ್ಲೆಸ್ ಬಂದುಬಿಟ್ಟು ನಮಗೆ ಪರ್ಲ್ಸಲ್ಲಿ ಡಿಸೈನ್ ಆಗಿದೆ. ಅಂದರೆ ಚೈನ್ ಬಂದಿದೆಯಲ್ಲ ನೋಡಿ, ಅಲ್ಲಿ ದಾರ ಬಂದಿದೆಯಲ್ಲ ಎಳೆ, ಅದು ಪರ್ಲ್ಸಲ್ಲಿ ಡಿಸೈನ್ ಆಗಿದೆ. ಮತ್ತು ಇದರಲ್ಲಿ ಸ್ಟೋನ್ ವರ್ಕ್ ಇದೆ. ಸ್ಟೋನ್ ವರ್ಕು ಗ್ರೀನ್ ಕಲರಲ್ಲಿದೆ ನೋಡಿ. ಫಸ್ಟ್ ಒನ್ನಲ್ಲಿ ಮೆರೂನ್ ಕಲರಲ್ಲಿತ್ತು, ಇದರಲ್ಲಿ ನೋಡಿ ಸೆಕೆಂಡ್ ಒನ್ನಲ್ಲಿ ನಮಗೆ ಗ್ರೀನ್ ಕಲರಲ್ಲಿ ಸ್ಟೋನ್ ವರ್ಕನ್ನು ಮಾಡಿದ್ದಾರೆ. ಮತ್ತು ಲಕ್ಷ್ಮಿ ಡಿಸೈನ್ ಆಗಿರ್ಬೋದು, ತುಂಬಾ ಯೂನಿಕ್ ಆಗಿದೆ. ಸೆಕೆಂಡ್ ನೆಕ್ಲೆಸ್ ಡಿಸೈನಲ್ಲಿ ನೋಡಿ ನಮಗೆ ಪೂರ್ತಿ ಗೋಲ್ಡಲ್ಲಿ, ಅಂದರೆ ಏನಂದರೆ ಮೇಲ್ಗಡೆ ಪರ್ಲ್ಸಲ್ಲಿ ಮೇಲ್ಗಡೆ ಚೈನು ಡಿಸೈನ್ ಆಗಿತ್ತು. ಇದರಲ್ಲಿ ಗೋಲ್ಡ್ ಬೀಡ್ಸನ್ನು ಹಾಕಿ ಡಿಸೈನ್ ಮಾಡಿದ್ದಾರೆ. ನೋಡಿ ಡಿಫ್ರೆನ್ಸ್ ನೋಡಿ, ಮೇಲ್ಗಡೆ ಗ್ರೀನ್ ಸ್ಟೋನು ಸ್ಕ್ವೇರ್ ಶೇಪಲ್ಲಿದೆ, ಇದರಲ್ಲಿ ಬ್ಲ್ಯಾಕ್ ಸ್ಟೋನ್ ಕೊಟ್ಟಿದ್ದಾರೆ, ತಿಲಗಮ್ ಶೇಪಲ್ಲಿ ಕೊಟ್ಟಿದ್ದಾರೆ. ಮತ್ತು ಡಿಸೈನು ಅಷ್ಟೇ ತುಂಬಾ ಯೂನಿಕ್ ಆಗಿದೆ. ಫೋರ್ಟೀನ್ ಗ್ರಾಮ್ಸ್ ಇದೆ. ಈ ಡಿಸೈನ್ ನೆಕ್ಲೆಸ್ ನೋಡಿ ಸಿಂಪಲ್ ಆಗಿದೆ ಮತ್ತು ಎಲಿಗೆಂಟ್ ಆಗಿದೆ. ಪರ್ಲ್ಸಲ್ಲಾಗಿರ್ಬೋದು, ಗ್ರೀನ್ ಸ್ಟೋನಲ್ಲಾಗಿರ್ಬೋದು, ಮಿಕ್ಸ್ ಕಾಂಬಿನೇಷನ್ ಮಾಡಿ ನಮಗೆ ರೆಡಿ ಮಾಡಿದ್ದಾರೆ. ನೋಡಿ ಸಿಂಪಲ್ ಆಗಿದೆ ಮತ್ತು ಚೆನ್ನಾಗಿ ಲುಕ್ ಕೊಡುತ್ತೆ. ವೇರ್ ಮಾಡಿದ್ರೂ ಕೂಡ ನಮಗೆ ಟೆನ್ ಗ್ರಾಮ್ಸಲ್ಲಿದೆ ಇದು. ಈ ಡಿಸೈನ್ ನೋಡಿ ತುಂಬಾ ಹೆವಿಯಾಗಿ ಲುಕ್ ಕೊಡೋ ಅಂಥ ಡಿಸೈನು. ಪರ್ಲ್ಸಲ್ಲಿ ಡಿಸೈನ್ ಮಾಡಿದ್ದಾರೆ, ಸ್ಟೋನಲ್ಲೂ ಕೂಡ ಡಿಸೈನ್ ಮಾಡಿದ್ದಾರೆ, ನಮಗೆ ಗೋಲ್ಡಲ್ಲೂ ಕೂಡ ಇದೆ. ಕಾಂಬಿನೇಷನ್ ಆಗಿದೆ, ತುಂಬಾ ಯೂನಿಕ್ ಆಗಿದೆ. ಸೆವೆಂಟೀನ್ ಗ್ರಾಮ್ಸಲ್ಲಿ ನಮಗೆ ಈ ನೆಕ್ಲೆಸನ್ನು ರೆಡಿ ಮಾಡಿದ್ದಾರೆ. ನೋಡ್ಬೋದು ನೀವು ಎಷ್ಟು ಯೂನಿಕಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಇದರ ಡೀಟೇಲ್ಸ್, ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಾಗುತ್ತೆ ನಿಮಗೆ. ಬ್ಯಾಕ್ ಚೈನಿಗೆ ನಿಮಗೆ ಚೈನ್ ಬೇಕಂದ್ರೂ ಕೂಡ ಚೈನನ್ನು ಕೂಡ ಅಡ್ಜಸ್ಟೇಬಲ್ ಮಾಡಿಸ್ಕೊಬೋದು. ಇಲ್ಲ ಅಂತಂದರೆ ನಮಗೆ ಥ್ರೆಡ್ ವರ್ಕ್ ಬೇಕಾದರೆ ಥ್ರೆಡ್ ವರ್ಕನ್ನು ಕೂಡ ಮಾಡಿಸ್ಕೊಬೋದು. ನೆಕ್ಸ್ಟ್ ಡಿಸೈನ್ ನೋಡಿ ನೋಡಿ ಇದು ಫೋರ್ಟೀನ್ ಗ್ರಾಮ್ಸಲ್ಲಿ ಡಿಸೈನ್ ಆಗಿದೆ. ತುಂಬಾ ಯೂನಿಕ್ ಆಗಿದೆ. ಪರ್ಲ್ಸಲ್ಲಿ ಎರಡು ಎಳೆ ಬಂದಿದೆ ನೋಡಿ, ಮುತ್ತಿನಲ್ಲಿ ಎರಡು ಎಳೆನ ಮಾಡಿ ಆಮೇಲೆ ನೆಕ್ಸ್ಟು ನಮಗೆ ಗೋಲ್ಡಲ್ಲಿ ವರ್ಕ್ ಮಾಡಿದ್ದಾರೆ. ಸ್ಟೋನ್ ವರ್ಕ್ ಕೂಡ ಇದೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಸ್ಟೋನ್ ವರ್ಕನ್ನು ಕೊಟ್ಟಿದ್ದಾರೆ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ನ ಸ್ಟೋನ್ ವರ್ಕನ್ನು ಮಾಡಿಸ್ಕೊಬೋದು. ನೋಡಿ ತುಂಬಾ ಯೂನಿಕ್ ಆಗಿದೆ. ಕೆಳಗಡೆ ಪರ್ಲ್ಸಲ್ಲಿ ಚಿಕ್ಕ ಚಿಕ್ಕದು ಜುಮ್ಕಿಯನ್ನು ಕೊಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿದೆ.
ನೋಡಿ, ಈ ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ ಅಲ್ವಾ? ಲಕ್ಷ್ಮಿ ಪೆಂಡೆಂಟ್ ಇದೆ, ವಿತ್ ಕೆಳಗಡೆ ನಮಗೆ ಬೀಡ್ಸಲ್ಲಿ ಗೋಲ್ಡ್ ಬೀಡ್ಸನ್ನು ಕೊಟ್ಟಿದ್ದಾರೆ ಮತ್ತು ಸ್ಕ್ವೇರ್ ಶೇಪಲ್ಲಿ ಇರುವಂಥ ಸ್ಟೋನ್ ವರ್ಕು. ನಿಮ್ಗೆ ಯಾವ ಕಲರ್ ಬೇಕಾದ್ರೂ ಸ್ಟೋನ್ ವರ್ಕನ್ನು ಚೇಂಜ್ ಮಾಡಿಸ್ಕೊಬೋದು. ನಮ್ಗೆ ಯಾವ ಕಲರ್ ಬೇಕು, ರೆಡ್ಡು, ಗ್ರೀನು, ಮೆರೂನು ಅಥವಾ ಪರ್ಪಲ್ಲು, ಬ್ಲೂ, ಯಾವ ಕಲರಲ್ಲಾದ್ರೂ ನೀವು ಮಾಡಿಸ್ಕೊಬೋದು. ನೋಡಿ, ಇದರಲ್ಲಿ ಗ್ರೀನ್ ಇದೆ, ಹಿಂದೆ ಮೆರೂನ್ ಇತ್ತು, ಇದರಲ್ಲಿ ಗ್ರೀನ್ ಇದೆ. ನೋಡಿ ಡಿಫ್ರೆನ್ಸ್ ನೋಡಿ, ಅದರಲ್ಲಿ ಪೂರ್ತಿ ಗೋಲ್ಡಲ್ಲಿತ್ತು ಚೈನು, ಇದರಲ್ಲಿ ಪರ್ಲ್ಸಲ್ಲಿದೆ. ನೋಡಿ ಯಾವ ರೀತಿ ಇದೆ ಡಿಫ್ರೆನ್ಸು ನೋಡ್ತಾ ಇದ್ದೀರಲ್ಲ ನೀವೇ. ಲಕ್ಷ್ಮಿ ಡಿಸೈನ್ ಇದೆ, ವಿತ್ ಪಿಕಾಕ್ ಡಿಸೈನ್ ಇದೆ. ಹದಿನಾರು ಗ್ರಾಮ್ಸಲ್ಲೆಲ್ಲ ಈ ಥರ ನೆಕ್ಲೆಸ್ನ ನೀವು ಮಾಡಿಸ್ಕೊಬೋದು. ತುಂಬಾ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಅಲ್ಲ. ಇವಾಗ ಸ್ಟೋನ್ ವರ್ಕಲ್ಲಿ ನೋಡಿ, ಇವಾಗ ಪರ್ಲ್ಸಲ್ಲಿ ಡಿಸೈನ್ ಆಗಿದೆ ಮತ್ತು ಸ್ಟೋನ್ ವರ್ಕು ಸಿಂಪಲಾಗಿ ಎಲಿಗೆಂಟಾಗಿ ಫೈವ್ ಗ್ರಾಮ್ಸಲ್ಲೆಲ್ಲ ನಿಮಗೆ ಈ ಥರ ಡಿಸೈನ್ನ ನೀವು ಮಾಡಿಸ್ಕೊಬೋದು. ಎಷ್ಟು ಯೂನಿಕಾಗಿ ಕಾಣಿಸ್ತಿದೆ ನೋಡಿ. ಅದರಲ್ಲೇ ಹೇಳ್ತಾನೆ ಸ್ಟೋನ್ ವರ್ಕ್ ಅಂದರೆ ಕಲರ್ನ ನೀವು ಯಾವ ಕಲರ್ ಬೇಕಾದ್ರೂ ಚೇಂಜ್ ಮಾಡಿಸ್ಕೊಬೋದು. ಈ ನೆಕ್ಲೆಸ್ ಜೊತೆನೆ ವಿತ್ ಸೆಟ್ಟಲ್ಲಿ ಸಿಗ್ತಾ ಇದೆ ನಿಮಗೆ. ಬೀಡ್ಸ್ ಆಗಿರ್ಬೋದು, ಡಿಫ್ರೆಂಟ್ ಕಲರ್ ಬೀಡ್ಸನ್ನು ಯೂಸ್ ಮಾಡ್ಕೊಂಡಿದ್ದಾರೆ. ನೋಡಿ, ಇದರಲ್ಲಿ ಸ್ಟೋನ್ ವರ್ಕು, ಪರ್ಲ್ಸ್ ಮತ್ತು ಬೀಡ್ಸು ಎಲ್ಲದು ಕಾಂಬಿನೇಷನಲ್ಲಿದೆ. ಸೆಟ್ ನಿಮಗೆ ಹನ್ನೆರಡುವರೆ ಗ್ರಾಮ್ಸಲ್ಲಿ ಸಿಗ್ತಾ ಇದೆ. ನೋಡಿ ಎಷ್ಟು ಯೂನಿಕ್ ಆಗಿದೆ ಅಲ್ಲ. ಈ ನೆಕ್ಲೆಸ್ಸು ಅಷ್ಟೇ ತುಂಬಾ ಯೂನಿಕ್ ಆಗಿದೆ. ನೋಡಿ, ಇದರಲ್ಲಿ ನಮಗೆ ಯಾವ ರೀತಿಯಲ್ಲಿ ಡಿಸೈನ್ ಆಗಿದೆ ಅಂತ ಹೇಳಿಬಿಟ್ಟು ಮಾವಿನಕಾಯಿ ಬಾರ್ಡ್ರಲ್ಲಿದೆ, ನಮಗೆ ಲಕ್ಷ್ಮಿ ಪೆಂಡೆಂಟ್ ಇದೆ ಮತ್ತು ಪರ್ಲ್ಸಲ್ಲಿ ನಾವು ಎಳೆನ ಕೊಟ್ಟಿದ್ದಾರೆ ಮೇಲ್ಗಡೆ ಒಂದು ಎಳೆನ. ಅರೌಂಡ್ ಹದಿನಾಲ್ಕು ಗ್ರಾಮ್ ಒಳಗಡೆ ನಿಮಗೆ ಈ ಥರ ನೆಕ್ಲೆಸ್ನ ನೀವು ಮಾಡಿಸ್ಕೊಬೋದು. ನೋಡಿ, ಈ ನೆಕ್ಲೆಸ್ ಸಿಂಪಲ್ ಆಗಿದೆ. Seven grams stone work, maroon stone work ಆಗಿರ್ಬೋದು, ರೆಡ್ ಸ್ಟೋನ್ ಆಗಿರ್ಬೋದು, ಇದು ತುಂಬಾ ಯೂನಿಕಾಗಿ ಕಾಣಿಸ್ತಾ ಇದೆ ಅಲ್ವಾ. ಈ ನೆಕ್ಲೆಸ್ ನೋಡಿ ತುಂಬಾ ಚೆನ್ನಾಗಿದೆ. ಹನ್ನೆರಡು ಗ್ರಾಮ್ಸಲ್ಲಿ ನಿಮಗೆ ಡಿಸೈನ್ ಆಗಿದೆ. ಇದರಲ್ಲೂ ಅಷ್ಟೇ ಸ್ಟೋನ್ ವರ್ಕ್ ಇದೆ ಮತ್ತು ಪರ್ಲ್ಸಲ್ಲಿ ಡಿಸೈನ್ ಮಾಡಿದ್ದಾರೆ ಜುಮ್ಕಿ ಟೈಪಲ್ಲಿ. ತುಂಬಾ ಯೂನಿಕಾಗಿ ಕಾಣಿಸ್ತಾ ಇದೆ ಈ ಡಿಸೈನ್ ಅಂತೂ. ನೋಡಿ, ಇದು ಬೀಡ್ಸಲ್ಲಿ ಸಿಂಪಲಾಗಿ ಡಿಸೈನ್ ಆಗಿದೆ. ಸೆವೆಂಟೀನ್ ಗ್ರಾಮ್ಸಲ್ಲಿ ಸಿಗುತ್ತೆ. ತುಂಬಾ ಹೆವಿಯಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೂ ಕೂಡ. ಇದು ಫಿಫ್ಟೀನ್ ಗ್ರಾಮ್ಸಲ್ಲಿ ನಾನು ಹೇಳ್ದಂಗೆ ಸ್ಟೋನ್ ವರ್ಕನ್ನು ನಾವು ಯಾವ ಕಲರ್ ಸ್ಟೋನ್ ಆದರೂ ನೀವು ಬದಲಾಯಿಸ್ಕೊಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಇದು ಸೆಟ್ಟು ಕೂಡ ಕಂಪ್ಲೀಟ್ ಹನ್ನೆರಡು ಗ್ರಾಮ್ಸಲ್ಲೇ ನಿಮಗೆ ಸಿಗ್ತಾ ಇದೆ. ಇದಂತೂ ತುಂಬಾ ಚೆನ್ನಾಗಿರುವಂಥ ನೆಕ್ಲೆಸ್ಸು. ವೇರ್ ಮಾಡಿದ್ರೆ ಸ್ಯಾರಿ ಮೇಲೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣ್ತಿದೆ. ಗ್ರೀನ್ ಬೀಡ್ಸಲ್ಲಿ ಸ್ಟೋನ್ ವರ್ಕ್ ಆಗಿರ್ಬೋದು ಮತ್ತು ಪರ್ಲ್ಸಲ್ಲಿ ವರ್ಕ್ ಆಗಿರೋದು ಕಾಂಬಿನೇಷನ್ಗೆ ನಮಗೆ ಇಯರಿಂಗ್ಸು ಕೂಡ ಸಿಗ್ತಾ ಇದೆ. ಸೆಟ್ಟು ನಿಮಗೆ ಬ್ಯೂಟಿಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೂ ಕೂಡ. ಈ ಡಿಸೈನ್ ತುಂಬಾ ಯೂನಿಕ್ ಆಗಿದೆ ಅಲ್ವಾ. ಗೋಲ್ಡಲ್ಲಿ ಜುಮ್ಕಿ ಆಗಿರ್ಬೋದು, ವಿತ್ ಇಯರಿಂಗ್ಸ್ ಆಗಿರ್ಬೋದು, ಸ್ಟೋನ್ ವರ್ಕ್ ಆಗಿರ್ಬೋದು, ತುಂಬಾ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ. ನೀವು ಅಡ್ಜಸ್ಟೇಬಲ್ ಆಗಿ ನಾನು ಹೇಳ್ತಾನೆ ಇದ್ದೀನಿ, ನೀವು ಥ್ರೆಡ್ ವರ್ಕ್ ಆದ್ರೂ ಮಾಡಿಸ್ಕೊಬೋದು, ಇಲ್ಲಾಂದರೆ ಚೈನಲ್ಲೂ ಕೂಡ ನೀವು ಬ್ಯಾಕ್ ವರ್ಕನ್ನು ಅಂದರೆ ಬ್ಯಾಕ್ ಚೈನನ್ನು ಮಾಡಿಸ್ಕೊಬೋದು. ನೋಡಿ, ಇದು ಕೂಡ ಅಷ್ಟೇ ಸ್ಟೋನಲ್ಲಿ ಮತ್ತು ವಿತ್ ನಮಗೆ ಲಕ್ಷ್ಮಿ ಡಿಸೈನ್ ಇರುವಂಥದ್ದು, ವಿತ್ ಪಿಕಾಕ್ ಡಿಸೈನ್ ಇರುವಂಥದ್ದು. ನೀವು ಪರ್ಸಲ್ಲಾದರೂ ಮೇಲ್ಗಡೆ ಚೈನನ್ನು ಹಾಕಿಸ್ಕೋಬೋದು. ಅಂದರೆ ಆ ನೆಕ್ಲೆಸ್ ಮೇಲ್ಗಡೆ ಒಂದು ಪರ್ಸಲ್ಲಿ ಡಿಸೈನ್ ಆಗಿದೆ, ಇಲ್ಲಾಂದರೆ ಪೂರ್ತಿ ಗೋಲ್ಡಲ್ಲಿ ಡಿಸೈನ್ ಆಗಿರುವಂಥ ಚೈನನ್ನು ನೀವು ಯಾವ ರೀತಿಯಲ್ಲಾದ್ರೂ ಚೇಂಜ್ ಮಾಡಿಸ್ಕೊಬೋದು. ನೋಡಿ, ಈ ಡಿಸೈನು ಅಷ್ಟೇ ತುಂಬಾ ಯೂನಿಕ್ ಆಗಿದೆ. ಪರ್ಸಲ್ಲಿದೆ ಮತ್ತು ಜುಮ್ಕಿ ಟೈಪು ಮತ್ತು ಲಕ್ಷ್ಮಿ ಡಿಸೈನ್ ಆಗಿರ್ಬೋದು, ಸ್ಟೋನ್ ವರ್ಕ್ ಆಗಿರ್ಬೋದು. ಇದನ್ನು ಸೇಮ್ ಹಾಗೇ ನಿಮಗೆ ಸ್ಟೋನ್ ವರ್ಕನ್ನು ಯಾವ ರೀತಿನಲ್ಲಾದ್ರೂ ನೀವು ಚೇಂಜ್ ಮಾಡಿಸ್ಕೊಬೋದು. ಪರ್ಲ್ಸು ಮತ್ತು ಸ್ಟೋನ್ ವರ್ಕ್ ಕಾಂಬಿನೇಷನ್ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ. ಸಿಕ್ಸ್ ಗ್ರಾಮ್ಸಲ್ಲಿ ನಿಮಗೆ ಈ ಥರ ನೆಕ್ಲೆಸ್ಗಳು ಸಿಗುತ್ತೆ. ತುಂಬ ಬ್ಯೂಟಿಫುಲ್ ಆಗಿದೆ ಅಲ್ವಾ. ನೋಡಿ, ಹನ್ನೊಂದೂವರೆ ಗ್ರಾಮ್ಸಲ್ಲಿ ನಿಮಗೆ ಈ ಥರ ಡಿಸೈನಲ್ಲಿ ನೀವು ನೆಕ್ಲೆಸನ್ನು ಮಾಡಿಸ್ಕೊಬೋದು.
ಒಂದಕ್ಕಿಂತ ಒಂದು ತುಂಬ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಇದೆ. ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ನೆಕ್ಲೆಸ್ ಡಿಸೈನನ್ನು ವಿತ್ ಸ್ಟೋನ್, ವಿತೌಟ್ ಸ್ಟೋನ್ ಇರುವಂಥ ನೆಕ್ಲೆಸ್ ಡಿಸೈನು ಕೂಡ ನಾನು ನಿಮಗೆ ತೋರಿಸಿದ್ದೀನಿ. ಅಂದರೆ ಪರ್ಲ್ಸಲ್ಲಿರುವಂಥ ಡಿಸೈನನ್ನು ಕೂಡ ತೋರಿಸಿದ್ದೀನಿ ನೆಕ್ಲೆಸನ್ನು. ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಯಾವ ನೆಕ್ಲೆಸ್ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದು ಮಾವಿನಕಾಯಿ ಬಾರ್ಡ್ರಲ್ಲಿರುವಂಥದ್ದು ನೆಕ್ಲೆಸ್ಸು ತುಂಬಾ ಯೂನಿಕಾಗಿ ಕಾಣಿಸ್ತಾ ಇದೆ. ನೋಡಿ, ಇದಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ವೇರ್ ಮಾಡಿದ್ರು ಕೂಡ ಸ್ಯಾರಿ ಮೇಲೆ ವೇರ್ ಮಾಡಿದ್ರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ನೆಕ್ಲೆಸ್ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇವತ್ತಿನ ಗೋಲ್ಡ್ ರೇಟ್ ಬಂದು ಏಳು ಸಾವಿರದ ಐನೂರ ಎಂಬತ್ತು ರೂಪಾಯಿ ಆಗಿದೆ. ದಿನ ದಿನ ಗೋಲ್ಡ್ ರೇಟು ಕೂಡ ಜಾಸ್ತಿ ಆಗ್ತಾ ಇದೆ. ಇವತ್ತಿನ ವಿಡಿಯೋ ನೋಡ್ತಾ ಇದ್ರೆ ನೆಕ್ಲೆಸ್ ಡಿಸೈನು ತುಂಬಾ ಯೂನಿಕ್ ಆಗಿರುವಂಥ ಕಲೆಕ್ಷನ್ಸನ್ನು ತೋರಿಸಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತೊಬ್ರಿಗೆ ಕೂಡ ಶೇರ್ ಮಾಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching.